ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮಗೂ ಒಂದು ಸಪೋರ್ಟ್ ಮಾಡಿ. ನಾನಿವತ್ತು ದೇವರಾಯನ ದುರ್ಗಕ್ಕೆ ಬಂದಿದ್ದೀನಿ. ಇದು ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಅಂದರೆ ಫಸ್ಟ್ ಟೈಮು ಅಂತಂದರೆ ಒಂದು ಒಂದು ಸತಿ ಬಂದಿದ್ವಿ. ಅಂದರೆ ಸುಮಾರು ವರ್ಷದ ಹಿಂದೆ, ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಅಪ್ಪಾಜಿ ಒಂದು ಸಲ ಕರ್ಕೊಬಂದಿದ್ರು. ಆವಾಗ ಬಂದಿದ್ದಿದ್ದು ನಾನು. ಆವಾಗ ಬಂದಿದ್ದೆ. ನಮ್ಮಪ್ಪ, ನಮ್ಮಮ್ಮ, ನಾನು ಮೂವರು ಬಂದಿದ್ವಿ. ಅಲ್ಲಿ ಕೆಳಗಡೆಯಿಂದ ನಡ್ಕೊಂಡು ಬಂದ್ವಿ. ಬಸ್ಸಲ್ಲಿ ಬರ್ಬೇಕಾದ್ರೆ ಬಸ್ಸಲ್ಲಿ ಬಂದ್ವಿ, ಆಮೇಲೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋದ್ವಿ. ಅಂದರೆ ನಮ್ಮಪ್ಪ ಕರ್ಕೊಬಂದಿದ್ರು ದೇವರಾಯನ ದುರ್ಗಕ್ಕೆ. ನಮ್ಮಪ್ಪ ಎಷ್ಟು ಚೆನ್ನಾಗಿ ಕರ್ಕೊಬಂದಿದ್ರು ಅಂದರೆ, ಯಪ್ಪ, ನಮ್ಮಪ್ಪ ನಮ್ಮಮ್ಮನ ಜೊತೇಲಿ ಬರೋದೇ ಒಂದು ಖುಷಿಯಾಗಿರೋದು ನನಗೆ. ನಿಜವಾಗ್ಲೂ ನಮ್ಮಪ್ಪ ನಮ್ಮಮ್ಮನ್ನ ನಾನು ಬಿಟ್ಟಿರ್ತಾನೆ ಇರಲಿಲ್ಲ. ನಮ್ಮಪ್ಪ ಈ ದೇವರಾಯನ ದುರ್ಗದ ಜಾತ್ರೆ ಅಂತ ಫಸ್ಟ್ ಟೈಮ್ ನಮ್ಮ ಅಪ್ಪನೇ ತೋರಿಸಿದ್ದು. ಆವಾಗ ಬಸ್ಸಿಂದ ಏನು ಅಷ್ಟೊಂದು ಇರಲಿಲ್ಲ, ಎಲ್ಲ ಒಂದು ಬಸ್ ಇರೋದು. ಅಂದರೆ ಭಯ ಆಗೋದು ಬಸ್ಸಲ್ಲಿ ನೋಡೋಕ್ಕೆ, ಅಷ್ಟು ಒಂದು ತಿರುವಿರೋದಲ್ಲ, ತಿರುವಿಗ್ಲೂ ಐತಲ್ಲ, ಆ ತಿರುವು ನೋಡಿದರೆ ಹೆದ್ರುಕೊಳ್ಳಿವ್ನು ನಾನು. ಕರ್ಕೊಬಂದಿತ್ತು ನಮ್ಮಪ್ಪ ದೇವರಾಯನ ದುರ್ಗಕ್ಕೆ. ಆಮೇಲೆ ನಮ್ಮಪ್ಪ ಆಮೇಲೆ ನನ್ನ ಮದುವೆ ಆಗೋದ್ಮೇಲೆ ನಾನು ದೇವರಾಯನ ದುರ್ಗದ ಕಡೆಗೆ ಬರಲಿಲ್ಲ. ಆಮೇಲೆ ನನ್ನ ಮಗ ಒಂದೂವರೆ ವರ್ಷದ ಮಗ, ಅವಾಗ ಒಂದ್ಸಲ ಬಂದಿದ್ವಿ ಅಷ್ಟೇ. ಆವಾಗಲೇ ಅವ್ನಿಗಿವಾಗ ಹದಿನೈದು ಹದಿನಾರು ವರ್ಷದ ಮ್ಯಾಲಾಗೋಯ್ತು ನಾನು ದೇವರಾಯನ ದುರ್ಗಕ್ಕೆ ಬಂದಿರಲಿಲ್ಲ. ಹದಿನೈದು ಹದಿನಾರು ವರ್ಷದ ಮ್ಯಾಲೆ ಬಂದಿದ್ದೀನಿ ದೇವರಾಯನ ದುರ್ಗಕ್ಕೆ. ಅಂದರೆ ನಾವು ಇಷ್ಟು ಹತ್ರದಲ್ಲಿ ಇದ್ದೀವಿ, ತುಮಕೂರಲ್ಲೇ ಇದ್ದು ನಾವು ದೇವರಾಯನ ದುರ್ಗಕ್ಕೆ ಬಂದಿರಲಿಲ್ಲ. ಯಾಕಪ್ಪ ಅಂದರೆ ನಾವು ದೇವರಾಯನ ದುರ್ಗಕ್ಕೆ ಬರೋವಷ್ಟು ಬಂದು ಯಾರೂ ಕರ್ಕೊಂಡು ಬರ್ತಿರಲಿಲ್ಲ ನನಗೆ. ಹಂಗಾಗಿ ನಾನು ಬರ್ತಿರಲಿಲ್ಲ ಅಷ್ಟೇ. ನಾವು ಎಲ್ಲಿ ಅವಾಗೆಲ್ಲ ನಮಗೆ ಇಷ್ಟೊಂದೆಲ್ಲ ಇದಿರಲಿಲ್ಲ ನನಗೆ, ಎಂತ ಒಂದು ಸ್ವಲ್ಪ ಹೀಗೆಲ್ಲ ಓಡಾಡ್ತಾ ಇರಲಿಲ್ಲ ನಾನು ಒಂದು ಸ್ವಲ್ಪ. ಹಂಗಾಗಿ ನಾನು ಬರ್ತಾ ಇರಲಿಲ್ಲ, ಯಾರೂ ಕರ್ಕೊಂಬರ್ತಿರ್ಲಿಲ್ಲ ನನಗೆ. ಪೂಜೆ ಸಾಮಾನು ತಗೊಂಡೆ, ಪೂಜೆ ಮಾಡ್ಸೋಣ ಅಂದ್ಬಿಟ್ಟು. ನಾನು ಬಂದು ಬಂದು ಒಂದ್ಸಲ ನಮ್ಮ ಅಪ್ಪವ್ರ ಜೊತೆಗೆ ಬಂದಿದ್ದಾಗ ಮೇಲ್ಗಡೆ ಎಲ್ಲೋ ಒಂದು ಮನೆ ಮಂಟಪದ ಮೇಲೆ ಕೂತ್ಕೊಂಡು ನೋಡಿದ್ವಿ ತೇರು. ತೇರಷ್ಟೇ, ತೇರಲ್ಲಿ ತೇರು ನೋಡಿದ್ವಿ ಅಷ್ಟೇ. ಆಮೇಲೆ ಕೊಪ್ಪಳಲ್ಲೆಲ್ಲ ಊಟ ಮಾಡಿಸ್ಕೊಂಡು ಕರ್ಕೊಂಡೋಗಿತ್ತು ನಮ್ಮಪ್ಪ. ನಮ್ಮಪ್ಪನ ಜೊತೆ ಬಂದಿದ್ದು ಒಂದು ನೆನಪು ನನಗೆ. ಆಮೇಲೆ ಒಳಗಡೆ ಗರ್ಭದ ಗುಡಿಗೆಲ್ಲ ನಾವು ಯಾವತ್ತೂ ಬಂದಿರಲಿಲ್ಲ ಪೂಜೆ ಮಾಡ್ಸೋಕ್ಕೆಲ್ಲ. ಜಾತ್ರೆಲಿ ಬರೋಕ್ಕಾಗಲ್ಲ, ಗರ್ಭದ ಗುಡಿ ಒಳಗಡೆ ಜನ ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ನೋಡಿ ಎಷ್ಟು ಚೆನ್ನಾಗೆಲ್ಲ ಅಲಂಕಾರ ಮಾಡವ್ರೆ. ನಾನು ಫಸ್ಟ್ ಟೈಮು ದೇವರಾಯನ ದುರ್ಗದ ಲಕ್ಷ್ಮೀ ರಂಗನ ಲಕ್ಷ್ಮೀ ನರಸಿಂಹಸ್ವಾಮಿ ಗರ್ಭದ ಗುಡಿ ಅಂದರೆ ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಮಾಡಿಸಿರೋದು. ಆ ಜಾತ್ರೆಗೆಲ್ಲ ಹಿಂಗೆ ಬರೋಕ್ಕಾಗಲ್ಲ. ಜಾತ್ರೆಯಲ್ಲಿ ಅಂದರೆ ಸಿಕ್ಕಾಪಟ್ಟೆ ಜನ. ಯಾಕಂದರೆ ದೇವರಾಯನ ದುರ್ಗಕ್ಕೆ ಹೋಗಿರೋರಿಗೆಲ್ಲ, ನಮ್ಮ ತುಮಕೂರಾಗಿರೋರಿಗೆಲ್ಲ ಗೊತ್ತಿರುತ್ತೆ. ತುಮಕೂರು ಆಮೇಲೆ ದೇವರಾಯನ ದುರ್ಗಕ್ಕೆ ಬಂದಿರೋರಿಗೆಲ್ಲ ಗೊತ್ತಿರುತ್ತೆ ಎಷ್ಟು ರಶ್ ಇರುತ್ತೆ ಅಂತ. ನಾನೇನು ಹೇಳಬೇಕಾಗಿಲ್ಲ, ಅಷ್ಟು ರಶ್ ಇರುತ್ತೆ ಎಲ್ಲ. ಈಗಲೂ ನೋಡಿ ಅಲ್ಲಿ ಗರ್ಭದ ಗುಡೀಲಿ ನಾನು ದೇವ್ರನ್ನ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಜನ ತುಂಬ್ಕೊಂಡವ್ರೆ. ಈಗಲೂ ಸಹ ಆಗಲ್ಲ ಅಲ್ಲಿ ವೀಡಿಯೋ ಮಾಡೋಕ್ಕೆ. ಅಂದರೆ ಯಾವಾಗಾದರೂ ಫ್ರೀ ಇದ್ದಾಗ ಬರಬೇಕು ದೇವರ, ಅಂದರೆ ವೀಡಿಯೋ ಮಾಡಬೇಕು ಗರ್ಭದ ಗುಡೀಲಿ ಅಂದರೆ ಫ್ರೀ ಇದ್ದಾಗ ಬರಬೇಕು. ಈ ಜನ ಇದ್ದಾಗೆಲ್ಲ ಬರೋಕ್ಕಾಗ ಜನ ಇದ್ದಾಗ ಮಾಡೋಕ್ಕಾಗಲ್ಲ ನಾವು ವೀಡಿಯೋಗಳ್ನ. ಈಗ ನಾವು ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ದರ್ಶನ ಮಾಡೋಕೆ ನಡೀರಿ ನಡೀರಿ ಅಂತಾರೆ, ಅದಕ್ಕೋಸ್ಕರ. ಇದು ಲಕ್ಷ್ಮೀದೇವಿ ದೇವಸ್ಥಾನ ಅಂತ, ಲಕ್ಷ್ಮೀದೇವಿ ದೇವಸ್ಥಾನ ಅಂದರೆ ನರಸಿಂಹಸ್ವಾಮಿ ದೇವಸ್ಥಾನ ಮಗ್ಲಾಗಿರೋದು. ಇಲ್ಲಿಗೂ ಬಂದೆ. ನೋ ಇದು ಬಂದು ನೋಡಿ, ಒಳಗಡೆ ಗರ್ಭದ ಗುಡಿಯಲ್ಲಿ ಕೈ ಮುಗಿಯೋಕ್ಕಾಗಲಿಲ್ಲ ಅಲ್ಲಿ. ಅದಕ್ಕೆ ಇಲ್ಲಿ ಈಚೆಗಡೆ ವಿಗ್ರಹ ಕುಂಡ್ರಸವ್ರು ಈ ಥರ ದೇವ್ರನ್ನ. ನಾನು ಇಲ್ಲೇ ಕೈ ಮುಗಿದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡ್ರಸವ್ರೆ ಲಕ್ಷ್ಮೀ ದೇವಿನ. ದಂಪತಿಗಳಿಬ್ಬರು ಅಕ್ಕಪಕ್ಕನೇ ಅವರೇ ನೋಡಿ, ಎಲ್ಲ ಇಲ್ಲೇ ಕೈ ಮುಕ್ಕೊಂಡು ಹೋಗ್ತಾರೆ. ಅಂದರೆ ಅಲ್ಲಿ ಒಳಗಡೆ ನಿಂತ್ಕೊಂಡು ಕೈ ಮುಗಿಯೋಕ್ಕಾಗಲ್ವಲ್ಲ, ಟೈಮ್ ಇರಲ್ಲ. ಅಂದರೆ ಬಿಡ, ಅಂದರೆ ಅಲ್ಲಿ ಜನ ಇರ್ತಾರಲ್ವ, ನೋಡೋಕ್ಕಾಗಲ್ಲ. ನೋಡಿ, ಈಚೆ ಬಂದೆ ನಾನು. ನೋಡಿ, ಈ ಥರ ಎಲ್ಲ ಶಾಮಿಯಾನ ಹಾಕವ್ರೆ ನೆರಳಿಗೆ ಜನಕ್ಕೆ ನಿಂತ್ಕೊಳ್ಳೋಕ್ಕೆ. ಆಮೇಲೆಲ್ಲ ಏನೋ ಭಾನುವಾರ ಅಂದರೆ ಏನಾದರೂ ನಾನ್ ವೆಜ್ ಏನಾದರೂ ಮಾಡ್ತಾರೇನೋ ದೇವ್ರಿಗೆ ಮಾಡ್ತಾರಲ್ವ, ನರಸಿಂಹಸ್ವಾಮಿಗೆ ನಾನ್ ವೆಜ್ ಮಾಡ್ತಾರೆ. ನಾನ್ ವೆಜ್ ಮಾಡೋರೆಲ್ಲ ಇನ್ನೂ ಅಲ್ಲೇ ಅವರೇ. ನಾನು ತೇರತ್ರ ಬಂದರೆ ತೇರಿಂದ ವೀಡಿಯೋ ಮಾಡೋಣ ಅಂದ್ಬಿಟ್ಟು ತೇರತ್ರ ಬಂದೆ. ಇಲ್ಲಿ ತೇರು ಎಲ್ಲ ಚೆನ್ನಾಗಿ ಅಲ ಅಲಂಕಾರ ಮಾಡೋದೆಲ್ಲ ಅವಲೇ ತೆಗಿತಾಯಿದ್ರು. ಆಮೇಲೆ ಅಲ್ಲಿ ಕೆಲವೊಂದು ಜನ ನಾನು ಅಲ್ಲಿ ಮೆಣಸೆಲ್ಲ ಆಯ್ಕೊತಾ ಇದ್ದರು ಜನಗಳು. ಅಲ್ಲಿ ಬಿದ್ದಿರೋ ಮೆಣಸು ಮತ್ತು ಅದೆಲ್ಲ ಆಯ್ಕೊತಾ ಇದ್ರು. ತಗೊಂಡೋಗಿ ಮನೆಗೆ ಇಟ್ಕೊತೀವಿ ಅಂತೇಳಿ ಅಂತಿದ್ರು. ನಾನು ಕೇಳಿದೆ, ತಗೊಂಡೋಗಿ ಮನೆಗೆ ಇಟ್ಕೊತೀವಿ ಅಂದರು. ನಾನೇನು ತಾ ಆಯ್ಕೊಂಬರಕ್ಕೆ ಹೋಗಲಿಲ್ಲ, ನನಗೆ ಸಿಗಲೂ ಇಲ್ಲ, ನಾನು ಆಯ್ಕೊಂಬರಲಿಲ್ಲ. ಏನೋ ಅವ್ರವ್ರ ನಂಬಿಕೆ ಅದು, ನನ್ನ ನಾನೇನು ಆಯ್ಕೊಂಬರಕ್ಕೆ ಹೋಗಲಿಲ್ಲ ಅದೆಲ್ಲ. ನೋಡಿ, ಇದು ಸಂಜೀವರಾಯ ಸ್ವಾಮಿ ದೇವಸ್ಥಾನ ಅಂತೆ. ನಾನು ನೋಡೋಣ ಅಂತ ಒಳಗೆ ಹೋದೆ ದೇವಸ್ಥಾನ ಮೆಟ್ಲತ್ತಿ. ಇದು ಸಂಜೀವರಾಯ ಸ್ವಾಮಿ ಸಂಜೀವರಾಯ ಸ್ವಾಮಿ ದೇವಸ್ಥಾನ. ಇದು ಬಾಗ್ಲು ಹಾಕ್ಬಿಟ್ಟಿದ್ರು, ಬಾಗ್ಲಾಗ ಬೀಗ ಹಾಕಿದ್ರು. ಅಂದರೆ ನೆನ್ನೆ ಜಾತ್ರೆ ದಿನ ಓಪನ್ ಇರುತ್ತೇನೋ, ಇವಾಗ ಬಾಗ್ಲು ಹಾಕ್ಬಿಟ್ಟಿದ್ರು ಪೂಜೆ ಎಲ್ಲ ಮಾಡಿ. ನಾನು ಈಚೆನೇ ನಿಂತ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡೆ. ಇದು ಚೆನ್ನಾಗೈತೆ ದೇವಸ್ಥಾನ, ಇದು ನೋಡೋಕೆ ಚೆನ್ನಾಗಿತ್ತು. ಆಮೇಲೆ ಎಲ್ಲ ಸೊ ಮುಂದೆಗಡೆ ಎಲ್ಲ ಮತ್ತು ನೋಡಿ ಮುಂದ್ಗಡೆ ಎಲ್ಲ ಎಷ್ಟು ಚೆನ್ನಾಗೈತೆ ಕೂತ್ಕೊಳ್ಳೋರಿಗೆ ಎಲ್ಲ, ನೆರಳೆಲ್ಲ ಎಷ್ಟು ಚೆನ್ನಾಗೈತೆ. ಹಂಗೆ ಅಲ್ಲಿ ಕುಂಬಿ ಬೆಟ್ಟ ಕಾಣಿಸ್ತಾ ಐತೆ ನೋಡಿ ಮ್ಯಾಲ್ಗಡೆ, ಮ್ಯಾಲೆ ಬೆಟ್ಟದ ಮೇಲೆ ಕುಂಬಿ ಬೆಟ್ಟ, ಕುಂಬಿ ಬಂಡೆ, ಕುಂಬಿ ಬೆಟ್ಟ ಅಲ್ಲ ಅದು ಕುಂಬಿ ಬಂಡೆ, ಸಾರಿ. ದೇವರಾಯನ ದುರ್ಗ ನಾವು ಹತ್ರದಲ್ಲಿದ್ರೂ ತುಮಕೂರಲ್ಲಿದ್ದರೂ ನಾವು ಹೋಗೋಕ್ಕಾಗಿರಲಿಲ್ಲ. ನಾನು ಜಾತ್ರೆಗೆ ಹೋಗಲ್ಲ, ಜಾತ್ರೆಗೆ ನಾನು ಹೋಗೋದು ಇಲ್ಲ, ಯಾಕಂದರೆ ರಶ್ಶು, ಆ ರಶ್ಶಲ್ಲಿ ನಾನು ವೀಡಿಯೋನೂ ಮಾಡೋಕ್ಕಾಗಲ್ಲ, ಮತ್ತು ನೋಡೋಕ್ಕೂ ಆಗಲ್ಲ, ಅಷ್ಟು ರಶ್ ಇರುತ್ತೆ, ಸಿಕ್ಕಾಪಟ್ಟೆ ರಶ್ಶು. ಜನ ನಾವೇನು ಬರೋದೇ ಬೇಡ, ಅವರೇ ತಳ್ಕೊಂಬಂದ್ಬಿಡ್ತಾರೆ, ಮ್ಯಾ ಮ್ಯಾಲ್ಗಡೆಯಿಂದ ಕೆಳಗೆ ತಳ್ಕೊಂಡು ಹೋಗ್ಬಿಡ್ತಾರೆ ಜನ, ಆ ಥರ ಜನ, ಸಿಕ್ಕಾಪಟ್ಟೆ ಜನ ದೇವರಾಯನ ದುರ್ಗ ಅಂತ ಬಿಸಿಲಲ್ಲೂ ಸಹ ಅಷ್ಟೊಂದು ಜನ ಸೇರ್ಕೊತಾರೆ. ಏನೋ ಒಂದೊಂದು ದೇವ್ರಿನ ಒಂದೊಂದು ಮಹಿಮೆ ಹಂಗಿರುತ್ತೆ. ದೇವರಾಯನ ದುರ್ಗದ ಜಾತ್ರೆ ಅಂದರೆ ಎಲ್ಲರೂ ಅಷ್ಟೇ, ಯಾವ ವರ್ಷವೂ ಒಂದು ವರ್ಷವೂ ಜನ ಕಮ್ಮಿನೇ ಇರೋಲ್ಲ. ನೋಡಿ ಕೆಳಗೆ ಬಂದೆ ಇವಾಗ.
ಇದನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇಲ್ಲೊಂದು ಚಿಕ್ಕದಾಗಿ ಒಂದು ಏನೋ ತೇರು ಥರ ನಿಲ್ಲಿಸಿದ್ರು, ಇದನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅಂದರೆ ನಮ್ಗೆ ಅವಾಗೆಲ್ಲ ಇಪ್ ಅವಾಗ ನಮ್ಮ ಅಪ್ಪ ನಮ್ಮ ಇದರಲ್ಲೆಲ್ಲ ನಮ್ಗೆ ಈ ಥರ ಎಲ್ಲ ಮೊಬೈಲೆಲ್ಲ ಇರಲಿಲ್ವೇನೋ ಜನಗಳ್ಗೆ. ಇವಾಗ ಎಲ್ಲರ ಮೊಬೈಲು ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಇವು ವೀಡಿಯೋಗಳು ಓಡಾಡ್ತಿರ್ತವೆ. ಈ ಆವಾಗೆಲ್ಲ ಏನೂ ಇರಲಿಲ್ಲ. ನೋಡಿ ಇಲ್ಲಿ ಕಡಲೆಪುರಿ ತಗೊಳೋಣ ಅಂತ ಬಂದೆ. ಈ ಅಣ್ಣನಿಗೆ ಖಾರ ಸ್ವೀಟೇನು ಹಾಕ್ಬೇಡ, ಖಾರ ಹಾಕು ಅಂತ ಅಂದೆ. ಖಾರ ಹಾಕಿದ್ರು. ನಮಗೆ ಗೌರ್ಮೆಂಟ್, ನಾನು ಕರೆಕ್ಟಾಗಿ ಹಾಕಿದ್ದೀರಣ್ಣ ತೂಕನ ಅಂದೆ. ಗೌರ್ಮೆಂಟ್ನವ್ರು ಕಲ್ಕೊಟ್ಟವ್ರಕ್ಕ ನಮಗೆ ಅಂತ ಹೇಳ್ತಿದ್ರು. ಅದನ್ನು ತಮಾಷೆ ಮಾಡ್ಕೊಂಡು ನಗ್ತಾಯಿದ್ರು ಅಯ್ಯಪ್ಪ. ನನ್ನ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಅಂದೆ, ಸಬ್ ಮಾಡ್ಕೊತೀನಕ್ಕ ಅಂದರು. ನೋಡಿ ಇಲ್ಲಿ ಕಡಲೆಪುರಿ ಹಿಡ್ಕೊಂಡು ಬಂದರೆ ನೋಡಿ, ನಾನು ಕೋತಿ ನನ್ನ ಮಗನಿಗೋಸ್ಕರ ನಾನು ಕಡಲೆಪುರಿ ತಂದರೆ ನೋಡಿ ನಾನು ಕಿರ್ಚ್ಕೊತಾ ಇದ್ದೀನಿ. ಅಲ್ಲಿರೋರು ಯಾರೂ ಬಂದು ಬಿಡಿಸ್ಲಿಲ್ಲ. ನೋಡಿ ನನ್ನ ಕವರೇ ಹೊತ್ಕೊಂಡು ಹೊರ್ಟೋಯ್ತು ಕ ಕೋತಿ, ಕಡಲೆಪುರಿ ಕವರೇ ಹೊತ್ಕೊಂಡು ಹೊರ್ಟೋಯ್ತು. ಅಲ್ಲಿರೋರು ಯಾರೂ ಬಂದು ಬಿಡಿಸ್ಲೇ ಇಲ್ಲ. ಬಿಟ್ಬಿಡಕ್ಕ ಕವರು ಅಂದರು. ನಾನು ನನ್ನ ಮಗನಿಗೋಸ್ಕರ ಜಾತ್ರೆಗೆ ತಂದೆ, ಆಸೆಪಟ್ಟು ಕಡಲೆಪುರಿ ಕಿತ್ಕೊಂಡು ಹೋಗ್ಬಿಡ್ತು. ಕೋತಿಗಳಿಗೆ ಹೆಂಗೆ ಬರ್ಗೆಡ್ಸವ್ರೆ ಅಂದರೆ, ನಾನು ಅದೊಂದು ವಿಷಯ ಹೇಳ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕಪ್ಪ ಅಂದರೆ ಎಲ್ಲ ತಗೊಂಡೋಗಿ ಹಾಕ್ಬಿಡ್ತಾರಲ್ವ, ತಿಂತಿರ್ತವೆ ಅವು. ಕಾ ಗಿಡದಲ್ಲಿ ಮರದಲ್ಲಿ ಹಣ್ಣು ಹುಡಿಕೊಂಡು ತಿನ್ನೋದೇ ಇಲ್ಲ ಕೋತಿಗಳು. ಮಸ್ತಾಗಿ ಕಾಡೈತೆ, ಕಾಡಲ್ಲಿ ಏನು ತಿನ್ನಲ್ಲ ಅವು. ಎಲ್ಲ ಜನ ಕೊಟ್ಟಿದ್ದು, ಜನದ ಕೈಲಿ ಏನೂ ಬಿಡಲ್ಲ. ಒಂದು ಮೊಬೈಲ್ ಬಿಡಲ್ವಂತೆ ಇಲ್ಲಿ. ಆಮೇಲೆ ಪರ್ಸಿದ್ರೆ ಪರ್ಸೇ ಕಿತ್ಕೊಂಡು ಹೋಗ್ಬಿಡ್ತಾವಂತೆ, ಮೊಬೈಲ್ ಇದ್ದರೆ ಮೊಬೈಲೇ ಕಿತ್ಕೊಂಡು ಹೋಗ್ತಾವಂತೆ. ಎಲ್ಲ ಅಲ್ಲಿರೋರೆಲ್ಲ ಹೇಳ್ತಿದ್ರು. ಆಮೇಲೆ ಯಾರ ಮಕ್ಳ ಕೈಲಿ ಏನು ಕಾಣಿಸ್ತೋ ಅದೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾವೆ ಕೋತಿಗಳು. ಯಾಕಂದರೆ ಜನಗಳು ಆ ಥರ ಹಾಕಿ ಹಾಕಿ ಪಳಗಿಸ್ಬಿಟ್ಟವ್ರೆ. ಬೇಜಾರು ಮಾಡ್ಕೋಬೇಡಿ ಯಾರೂ. ಯಾವುದೇ ಒಂದು ಪ್ರಾಣಿಗಾಗಲಿ ನಾವು ಅವು ಕಣ್ಣು ಅವೇ ಅವು ಹುಡಿಕೊಂಡು ತಿನ್ನೋ ಥರ ಇರಬೇಕು. ಯಾಕೆ ಗೊತ್ತಾ, ನಾವು ತಗೊಂಡೋಗಿ ತಗೊಂಡೋಗಿ ಹಾಕಿದ್ರೆ ಅಕಸ್ಮಾತ್ ಬಂದು ಏನಾದ್ರು ವಯಸ್ಸಾದವ್ರು ಏನಾದರೂ ಹಿಡ್ಕೊಬಂದಾಗ ಏನಾದ್ರು ಮಖ ಏನಾದರೂ ಪರ್ಚಿದ್ರೆ ನೋವು ತಿನ್ನೋರು ಯಾರು ಅಲ್ವಾ? ನಾವು ಎಷ್ಟೇ ಇದ್ದಿರ ಪ್ರಾಣಿಗಳಿಗೆ ಅವು ಆಹಾರ ಅವೇ ಹುಡುಕಬೇಕು. ಯಾವತ್ತೂ ಅಷ್ಟೇ ನಾವು ಏನು ಕೈಯಾಗುಳ್ದು ಏನೋ ಕೊಟ್ಟು ಅವಕ್ಕೆ ಪಳಗಿಸ್ಬಾರ್ದು. ನೋಡಿ ನನ್ನ ಕೈಯಾಗುಳ್ದು ಐ ಪುರಿ ಕವರೇ ಕಿತ್ಕೊಂಡು ಹೋಗ್ಬಿಡ್ತು. ಅಲ್ಲಿರೋರು ಯಾರೂ ಬಿಡಿಸ್ಲಿಲ್ಲ. ಭಯ ಹೆಂಗಂದರೆ ನಾನು ಎಷ್ಟು ತಗೊಂಡು ಹೋಗ್ತಿದ್ದಿದ್ದು ಕವರೇ ಕಿತ್ಕೊಂಬಿಡ್ತು. ಆಮೇಲೆ ಅಕ್ಕ ಬಿಟ್ಬಿಡಕ್ಕ ಮೊಬೈಲೇ ಕಿತ್ಕೊಂಡು ಹೋಗ್ಬಿಡ್ತೈತಿ ಅಂತಾರೆ ಹೊರ್ತು ಯಾರೂ ಬಂದು ಬಿಡಿಸ್ಲಿಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಧನ್ಯವಾದ.